ಏಯ್ ನಡಿಯೋ ಹೋಗ ದಂಧ ಟೈಮ್ ನೋಡಿ ಆಗಿ ಹೋಗ್ಯದ.
ನಿಂದ್ರ ಅವ ಮೇಸ್ತ್ರಿ ಗಿಡ ಮೇಸ್ತ್ರಿ ಬರ್ಬೇಕಲ್ಲ.
ಯಾವ ಅವ ಗೆಟ್ ಮೇ ಬರ್ತಾನ.
ಆ ಬರ್ರಿ ತಡಿ ಹೋಮಿ.
ಯಾವ ಜನ ಯಾವ ಆ ಮನಿ ಕೊಟ್ಟು ಮಾಲ ಹೊಳಿ.
ಆ ಬರತಕ್ಕ ತಡಿಯರೇ.
ಟೈಮ ನೋ ಟೈಮ ನೋಡಿ ಆಗಿ ಹೋಗ್ಯ ಟೈಮ.
ಮತ್ತ ಬಿಡು, ಅವ ಬರ್ಲ ತಡಿ, ಅವ ಏನನಲ್ಲ.
ನೀವೇ ದಂಧ ಮಾಡೋ.
ಬರ್ರಿ ತಡಿ.
ನಾ ಸುಮ್ಮನೆ ಹಿಡ್ಕೊಂಡು ಕೂತಲ್ಲ ಅವ ದಂಧ ಮನಿ ಕೊಟ್ಟಾನಲ್ಲ ಆ ಮಾಲ ಹೊಳಿ ನಮ್ಮ ಹೆಸರು ಮ್ಯಾಗ.
ಮತ್ತೆ ಹೊಡಿತಾರಪ್ಪ, ಮನಿ ಕಟ್ಟದ ಸರಳದ.
ಏನೋ ನಿಮ್ಮ ದಂಧ ಮಾಡೋ ನೀವು ಯಾ ಯಾ ಮಾಡೋರು.
ನಮ್ಮ ಹಜರಿ ಅದ ಈ ಟೈಮಿಗೆ ಬರೋರು.
ಯಾ ಅಯ್ಯಮ್ಮ ಅಯ್ಯಮ್ಮ ಎಲೆ ಎಲೆ ದುಡಿಯೋ ನೀವು.
ಇಲ್ಲ, ನಮ್ಮ ಹಜಿರಿ ಬರೋಬರಿ ಟೈಮಿಗೆ ಬರೋರು.
ಆ ಗಿಡ ಬಂದಿಲ್ಲ ಹೇಳ.
ಬರ್ತಾನ ತಡಿಯರೇ.
ಆಯ್ ಹೋಯ ಅಯ್ಯಮ್ಮ.
ಬರ್ತಾನ ತಡಿಯರೇ ಅವ.
ಪಗಾರಲೆ ಕೈ ತಕೊಳ ಪಗಾರ ಬೇಡ್ತೀನಿ.
ಬರ್ತಾನ ತಡಿ ಅವ.
ಏನೋ ಅಯ್ಯಮ್ಮ ಜನ ಆಯ್ ದಂಧ ಮಾಡೋದು ನೋ ಬರ್ತಾನಿಲ್ಲ ಫೋನಲ್ಲಿ ಅವನಿಗೆ.
ಏ ಬರ್ತಾನಿಂದ್ರ,
ಏ ನನಗೆ ಹೊಡಿತಾನ.
ಬರ್ತಾನಿಂದ್ರು.
ನೀ ನೀ ನಾಯಿ ಮಗ.
ಬರ ಸುಮ್ ಕೊಂಡಿರ್ತಾ ಇಲ್ಲ.
ಏನೋ.
ಈ ಗಿಡ್ಡನು ಬರ್ಲ ಏನ, ಇವ ಎಬಡರ ಹೊಯ್ಕೊಳತಾನೆ ಆಡು ಕೈಲೆ ಚುಡದ ಚಾರ್ಜ್ ರೂಪಾಯಿ ಕೊಡ್ತಾನೆ, ಎಟ್ರ ಹಾಡ್ತಾನ ಮಗ ಇದು.
ಹೊಲ್ದಾಂದು ಮಂದಿನಿ ನಿನಗಾಗಿ ನೋಡ್ಕೋತ, ನಿಮ್ ಮನಿ ಕಡಿ ನೋಡಿ ಗಪ್ಚುಪ್ಪ. ಹೊಲ್ದಾನು ಬಂದಿನಿ ನಿನಗಾಗಿ ನೋಡ್ಕೋತ.
ಬರಾಗಿ ಡೈಲಾಗ್ ಇದು ಮೇಸ್ತ್ರಿ ಹೊಯ್ಕೊಳತಾನ ನೋಡು.
ನೀವ್ ಇಟ್ ಜಲ್ದಿ ಬರ್ತೀರಿ ಯಾಕ ಮತ್ತ? ನನ್ ಟೈಮಿಗೆ ನಾನೇ ಬರವ.
ಮೇಸ್ತ್ರಿ ಹೊಯ್ಕೊಳತಾನ ನೋಡು ಮತ್ತಲ್ಲಿ.
ಕೆಲ್ಸ ಮಾಡ್ತೀರ ಮಾಡ್ರಿ, ಇಲ್ಲ ಬಿಡ್ರಿ.
ಏನೋ ಪ್ಯಾಟ ಎಲ್ಲ ಏನು ಅದೇನು.
ಆಯ್ಕೊಣಪ್ಪ, ಪ್ಯಾಂಟ್ ಹತ್ತಾಕ ಎಸ್ಕೊಂಡ್ ಬಂದಿದಿ?
ಧಂ ದಂಧದಾಗ ಎಲ್ಲಿ ಏರ್ಸ್ಬೇಕು? ಮನ್ಯಾಂದ ಏರ್ಸ್ಕೊಂಡ್ ಬಂದೀನಿ.
ಹ್ಞೂ
ಹಾ.
ಮನ್ಯಾಗ ಏನು
ಹ್ಞೂ ಮನ್ಯಾಗ ಎಸ್ಕೊಂಡ್ ಬಂದ ಅಂತ.
ಮಗ ಎಲ್ಲ ಪಟ್ಟಿ ದಂಧ ಮಾಡಿ ಭಾಳ ಬೀಳ್ತಾನು.
ಹ್ಞೂಪ್ಪ.
ನೀನು ಮಗ.
ನಡ್ರಿ.
ಆಯ್ತು ದೊಡ್ಡ ಅಲ್ಲಿ ದಂಧ ಮಾಡಿ ಮಾಡಕ ಮಗ.
ಹ್ಞೂ
ಹಾ.
ಇವ್ನಿಗೆ ದಂಧ ಮ್ಯಾಗ ಒಯ್ದು ಮಾ ಇವ್ನಿಗೆ.
ನಡಿ ಹ್ಞೂ ನಡಿ.
ಆ ಐ ಪಟ್ಟಿ ಹೋಗ ಏನ್ ದಂಧ ಮಾಡ್ತೀಯೋ?
ಏ ಗೋಪ್ಯಾ, ಎಲ್ಲಿ ಹೋಗಿದ್ಯೋ? ಬಾರೋ ಕುರ್ಸಾಲೆ ಒಯ್ದು, ಎಲ್ಲಿ ಹೋಗಿದಿ?
ಏನ್ರಿ ಮಲಕ್ರ, ಏನ್ರಿ?
ಎಲ್ಲಿ ಹೋಗಿದಿ?
ಒಳಗಿದ್ರಿ ಮಲಕ್ರ.
ಒಳಗೇನ್ ಮಾಡ್ಲಿಕತ್ತಿ ಅಂತ ಬರೀ?
ಅವ್ ಕುರ್ಚಿ ಸರ್ ಸರ್ಸಿ ಇಡ್ಲಿಕತ್ತೀರಿ ಮಲಕ್ರ.
ಅದು ಹೋಲ್ ಬಿಡು, ಮ- ಹೊಸ ಮನಿ ಕಡೆ ಅದ್ ಹೋಗಿಲ್ಲ, ಮತ್ತ ಮಿಸ್ತ್ರಿ ಅತ್ ಬಂದಾರಿ ನಿಲ್ಲು.
ನಿನ್ನೆ ಬಂದಿರಿ ಮಲಕ್ರ.
ಮತ್ ನೀರ ಹೊಡೆದಿದೇನಿಲ್ಲ?
ನೀರತ್ನ ನಿನ್ ಹೊಡಿದೀನ್ರಿ ಮಾಲಕ್ರ, ಇವತ್ತು ಹೋಗಿಲ್ರಿ, ಇವತ್ತು ಹೋತ್ರಿ.
ಹೋ ಜರ ಜಲ್ದಿ ಅರೇ ಹೋಗು.
ಹ್ಞೂ ರೀ.
ನಾ ಬಿ ಎಂಟಾರು ದಿನ ಆಯ್ತು ಐದಿಲ್ಲ ಕಡಿ. ಸುಮ್ಮ ಹಜರಿ ಮ್ಯಾಗ ಕೆಲ್ಸ ಮಾಡಿಸ್ಕೋತಿದ್ದೆವು. ಸುಮ್ಮನೆ ಎಬಡು ಎಬಡುಗ್ ತಂದು ಹಚ್ಚಿದೆ ಅಲ್ಲಿ.
ಅವನು ಮಾಡ್ತಾನ್ರಿ. ನಿಮ್ ದಾಂಡಿಗೆ ಆದ್ರಿ ದೊಡ್ಡ ಮುಗಿಬೇಕಲ್ರಿ.
ಏನ್ ದಾಂಡಿಗೆ ಅದು ಪರ?
ನಿಮ್ ಬಾಂಧಕಾಮ್ರಿ, ಬಾಂಧಕಾಮ ಭಾಳ ದಾಂಡಿಗೆ ಆದ್ರಿ.
ಮಾನಕಮ. ಅದು ದಾಂಡಿಗೆ ಹಾಕಿರ್ಲಕ್ಕ ಅಗಲ್ ಹಾಕಿರ್ಲಕ್ಕ ಮೊದಲ ಮಿಸ್ತ್ರಿ ಕರ್ಸ್ಕೋ. ಆ ಮಿಸ್ತ್ರಿ ದೌಡ ಮುಗಿಸ್ಕೊಡ್ತಾನಿಲ್ಲ ಕೇಳಾಮಿ.
ಆ ಕಡೆ ಹೋಗ್ ನೋಡ್ರಿ ಮಾಲಕ್ರ.
ಆ ಕಡೆ ಹೋಗಾಮ. ಅದು ಲೆಕ್ಕ ಪತ್ರ ಒಯ್ತೊಂಬಾ. ಅವ ಮಿಸ್ತ್ರಿ ನೋಡೋನು ಹಿನ ಮಾಡ್ತಾರ ಮಾಡಲ್ಯಾಕ ಇಲ್ಲಿ ಲೆಕ್ಕ ಪತ್ರ ಕೊಟ್ಬಿಡಾಮಿ.
ಐತ್ರಿ ಮಾಲಕ್ರ.
ತೊಂಬ ಒಯ್ಯದು.
ನಡ್ರಿ ಮಾಲಕ್ರ, ಹೋಗ್ ನೋಡ್ರಿ.
ಹೋಗಾನು.
ಒಂದ್ ಛತ್ರಿ ತೊಲೇನ್ರಿ ಮಾಲಕ್ರ?
ಛತ್ರಿ ಯಾಕ ರೆಗ್ಗೆತ್ತೋ?
ಬಿಸಿಲಾದ್ರಿ, ಅದಕ್ಕಂತ ಹೇಳಿದ್ರಿ.
ಅದಕ್ಕಂದಿ.
ಹಾ ರೀ.
ಹೋಗಾಮಿಡಿ ಹಂಗೆ.
ನೋಡ್ರಿ.
ಆ ಮೆಹಿಗಳ ನೋಡು, ನಮ್ ಇದ್ ದೌಡ್ ಚಾಲು ಮಾಡಿ ದಂಧ ಅವನು.
ಅವ್ರಿಗೆ ಮೈ ಮ್ಯಾಗ ಕೊಟ್ರ ನಮಗೂ ಮೈ ಮ್ಯಾಗ ಕೂಡ ನಾವು ಜಲ್ದಿ ಬರ್ತೇವ್.
ಏನ್ ಮೈ ಮ್ಯಾಗ ಆ ಆ ಗೆ ಗೆ ಹುಯಿ ಮಗ ಹತ್ತು ಹನ್ನೊಂದು ದಂಧ ಮಾಡವ ದಂಧ ಅವ.
ನಾವ್ ಮೈ ಮ್ಯಾಗ ಕೂಡ ಜಲ್ದಿ ಬರ್ತೇವ್.
ಏ ಮೈ ಮ್ಯಾಗ ಮಾ ದಂಧ ಇದೇ ಹದಿನೇ ಮಾಯ್ ಹೊಯ್ಕೊಳಲ್ಲ ಮೈ ಮ್ಯಾಗ ಮಾ ನೀ.
ಹ್ಞೂ, ಮೈ ಮ್ಯಾಗ ಕೊಟ್ರ ಮಾಡ್ತೇವ್, ಹಜರಿ ಕೊಟ್ರ ನಾವು ಕರೆಕ್ಟ್ ಟೈಮಿಗೆ ಬರೋರು.
ನಿಮ್ಮ ಏ ಗೆ ಹಿನ ಲೇಬರ್ ಹೇಳಿಲ್ಲ ಕರ್ಕೊಂಡ್ ಬಂದಿಲ್ಲ.
ಇವ ಕೆಲ್ಸ ಮ್ಯಾಗೆ ಬರ್ತಾನಂದಾನ.
ಅಲ್ಲೇ ಕೆಲಸಿನ ಮೇಲೆ ಬರ್ತಾನ.
ಹಾ.
ಏನೋ ಅವನೇನ ಮನೆ ಹೋಗ ಪಟ್ಟಿ ಧನ ಏನೋ ಮಾಡಿ.
ಹ್ಞೂ, ಮಾಡ್ರಿ.
ಏ ರಾಜಾ, ನೋಡು ನಾ ಗಿಡ್ಡ ಮತ್ತೆ ಬಬುಡ್ ಮಿಸ್ತ್ರಿ ಈಗ ಹೊಂಟ್ರ ನೋಡು. ನಮಗ್ ವಾಡಿ ತಿರ್ಗಾಸ್ಯಾರ ಮುಗದ ನೋಡು.
ಅವ ಯಾರ್ರಿ ಗಿಡ ಮಿಸ್ತ್ರಿ ಹೊಂಟಾನಲ್ರಿ?
ಏ ಅವನು ಮಿಸ್ತ್ರಿ ಏನೋ.
ಹೋಗ್ರಿ ಕಲ್ಲ ಕಲ್ಲಿನ.
ಏ ಕಲ್ಲಿನ ಬಾಂಧಕಾಮ ಎಲ್ಲ ಮಾಡ್ತಾನ ಅವ. ಏ ರಾಜಾ, ನಾನು ಎರಡ್ ರೂಮ್ ಅವ ಫೈನಲ್ ಮಾಡಿ ಹೋಗೋಣ. ಅವ್ರ ಯಾವಾಗ ಯಾಕೆ ಹೋಗಲ್ಲಕ ಬಿಡು. ಅವ್ರ ಕಾಜಿ ಅವೇನ್ ಮಾಡ್ತಾವ ದಂದ. ನೆಂಟಲ್ ತನ ಮಾಡಿಲ್ಲ ಏನೂ ಇಲ್ಲ. ಮಾಲಕ್ ಬರವನತಿ ಇವತ್ತು ನಮ್ದು ನೆಂಟಲ್ ಮುಗದ ಮುಗಿಸಿ ಹೋಗ್ಬಿಡ ನಡ್ರಿ ಆ ಕಡೆ.
ಹಂಗಿತ ಮಾಡಬರ್ತವ್ರಿ ಮಿಸ್ತ್ರಿ ಕಲ್ಲ.
ಹಾ ತಾಯಿ ಕಡೆ ಮುಗಿಸಿ ಹೋಗ್ಬಿಡಾನು. ಏ ರಜಾ, ಇವತ್ತು ಮಾಲಕ್ ಬರವನು, ಮಾಲಕ್ ಬಂದ ಪಗಾರ್ ತಂದು ಹೋಗ್ಬಿಡ ನಡಿ. ಅವ್ರ ಯಾವಾಗ ಯಾಕೆ ಮಾಡ್ಕೊಂಡ್ ಬರ್ಲಕ್ಕ, ನಮ್ದೇಟ್ ಮಾಡ್ಕೊಂಡ್ ಹೋಗ್ಬಿಡಾನು.
ನಡಿಯೋ ಹೋಗಾನು ಪಟ್ನಿ ಮಾ ಅನಸನು.
ಹ್ಞೂ, ನಡಿ ನಡಿ, ಚಾಲು ಮಾಡ್ ನಡಿ.
ಅವ ಮನುಷ್ಯ ಹೇಳ ಯಾವಾಗ ಅಯ್ಯೋ ಹಾ.
ನಡಿ.
ಬೈತಾರೋ.
ಯಾಕೋ?
ನಾನು ಎರಡು ಬರಲ್ ಗಿಡ್ಡಿದ್ದ ಮೊದಲೇ.
ಇಟ್ಟಿದಿ ಮತ್ತ ಕಾಲಿ ಹೆಂಗ ಹತ್ತತ ನಿನಗ?
ಹಂಗಾರ ನೋಡಣ ಎತ್ತು.
ಏನ?
ಕೈ ತಾತ.
ಹ್ಞೂ ಈ ಹಂಗ ಹೆಂಗ ಏನೋ ಮನುಷ್ಯ ಹೇಳಿ ಮನೆಯವ.
ಬರ್ತಾನ.
ಯಾವಾಗ ಯಾವಾಗ ಯಾವ ಧನ ಹಂಗ ಯಾವ ಧನ ಯಾವ ಮಯನ ಈ ಏನು
ಬರ್ತಾನ. ಹ್ಮ್.
ಬರ್ತಾನ ಬರ್ತಾನ ನಡಿ.
ಏ ಮೈ I ಪ ಮಾ
ಮೊದ್ಲೇ ಇವತ್ ತಡ ಆಯ್ತು, ಮೇಸ್ತ್ರಿ ಹೊಯ್ಕೋತಾನ ಹೋಗಿ. ಏನ್ ಬಿಸಿಲದು.
ನೋಡ್ ನಾ ಹೇಳಿದ್ ಮನುಷ್ಯ ಬಂದ್ ನೋಡು. ಹಾ ಇವಾನೇ. ಹಾ
ಅಯ್ ಜಲ್ದಿ ಜಲ್ದಿ ತುಂಬ, ಅರ್ಧ ಅರ್ಧ ಇಡ್ತೀವಿ, ಮೇಸ್ತ್ರಿ ಹೊಯ್ಕೊಲ್ಕತ್ತಾನ ಅಲ್ಲಿ. ಅಯ್ಯೋ ಎಡ್ ತುಂಬಿದೆ. ಅಯ್ ಎರಡ್ ಮೂರ್ ಕೊರ ನೀರ್ ತಗೊಂಡ್ ಬಾರೋ.
ಅಯ್ಯ ಎಲ್ಲ ನನಗೆ ಹತ್ತೇನು ಇನ್ನ ಎಮ್ ಸಿ ತುಂಬ ಕೊಟ್ಟಿಲ್ಲ.
ಅಯ್ ದೌಂತಿಗೆ ಎದಕ್ ಬಂದಿ? ರೊಕ್ಕ ಬೇಕಂದ್ರ ಮಾಡ್ಬೇಕಿಲ್ಲಿ.
ನೀರ್ ಹಾಕ್ಬೇಕಂದ್ ಮಾಡ್ಬೇಕು. ಹೋತೋಬ ನೀರ್ ತುಂಬು.
ಅವ್ರು ಬಾನ್ಕ ಮತ್ ಕಟ್ತಾರ ನಮ್ದು ಇದು ಕೆಲ್ಸ ಅಂದಾರಲ್ಲ, ಮಾಡೋ.
ಏ ನೀ ಮಾಡು, ನೀರ್ ತುಂಬು.
ಹುಡಿತ್ ನೋಡಿ ಸದ್ದ.
ಅವ್ವ.
ಅಯ್ ನಾ ಗಿಡ್ಡ ಮೇಸ್ತ್ರಿಗೆ ಹೇಳ್ತ್ ನೋಡು.
ಏ ಮಗನ, ನಾ ಎಬ್ಡು ಮೇಸ್ತ್ರಿ ಹೇಳ್ತ ನೋಡ್ ಮಗನ.
ಅಯ್ ಸರಿ, ಅಯ್ ಹೊಡಿತ್ ನೋಡು, ಹೊಡಿತಾರ.
ಕೆಲಸ ಅಲ್ಲಿ ಹೈನ ಆಗ್ಬೇಕು ನಿನಗ.
ನಮ್ಮ ಮೇಸ್ತ್ರಿ ಕರ್ಕೊಂಡ್ ಬರ್ತಾ. ಓ ಮೇಸ್ತ್ರಿ,
ಏ ಮಹಿ ನೋ ಬರವಾಯ ನೋ
ಹಾ ಬರೋಬ್ಬರಿ ಆದ್ರಿ.
ನಿಮ್ಮ ಮನುಷ್ಯ ಯಾಕೆ
ಗೊತ್ತಿಲ್ರಿ, ಹೋಗ್ ಬರಣ್ರಿ.
ಯಾ ಯಾ
ಹಾ ಬರ್ರಿ ನಡ್ರಿ.
ಏ ಜಗಳ ಆ
ಹುಡ್ದಾಡ್ಲಿಕತ್ತಾರ್ರಿ.
ಓ ಮಲ ಮ ಯಾ ಯಾ ಓ ಏ ಹಂಗ್ಯಾಕ್ ಮಾಡಿ ಆ
ಓ ಹೊಳ್ಳಿ ಒಂದೊಂದ್ ನೀರ್ ತಗೊಂಡ್ ಬಾ.
ಏ ಮ ಏ ಮ ಏ ಆ
ಎಲ್ಲ ನನಗೆ ಕಡಿಬೇಕೇನು? ನಮ್ಮ ಎಮ್ ಸಿ ನೀನ್ ಎಲ್ಲ ನಿನ್ ಕಾಮರ ಇದು ಮಾಡ್ತಾನ.
ಏಯ್ ನೀವು ಇಬ್ರು ಕೂಡಿ ದಂಧ ಮಾಡ್ಬೇಕು.
ಹ್ಮ್
ಆ ದಂಧ ದಂಧ ಮಾಡಿ ಸಂಘಟನೆ ದಂಧ ಮಾಡ.
ನೀರ್ ನೀರ್ ತಗೊಂಡ್ ಬಾ ಅವನಿಗೆ, ನಾ ಕಲ್ಸ್ಲಿಕತ್ತೀನಿಲ್ಲ ಮಾಲ.
ನಾ ಕಲಿಸ್ತ ನೀರ್ ತೊಂಬತ್ತೇಳ.
ಏಯ್
ಪಗಾರ ರೊಕ್ಕ ಬೇಕಂದ್ರ ಮಾಡ್ಬೇಕು ಒಟ್ಟು ದೌಂತಿ.
ನೀ
ಹ್ಮ್ ಮತ್ ನಾ ಮಾಡ್ಲಿಕತ್ತಿಲ್ಲ ದೌಂತಿ.
ಏಯ್
ನಾನು ಮಾಡ್ತೀನಿ.
ಓ ಮೇಸ್ತ್ರಿ, ಇವನಿಗೆ ಹೊಡಿತ್ ನೋಡ್ ನಾ.
ಆ, ಇರ್ಲಾಕ ನೀರ್ ತಂದು ಮಾಡು ಮತ್ತ ಕಲಸು ಮಾಲ.
ಏ ಮೇಸ್ತ್ರಿ ಹೇಳೋ, ನೀ ಜೀವನ ಹೊಡಿತೋಣ.
ಹಿಂಗ್ಯಾಕ್ ಮಾಡ್ಲಿಕತ್ತಿ ನೀ ಹುಚ್ಚರಮಣ?
ಮೇಸ್ತ್ರಿ ಹೇಳೋ, ನೀನ ಜೀವನ ಹೊಡಿತೋಣ ಈ ಸದ್ದ.
ಏಯ್ ಮಾಡ್ಬೇಕು ಕಲಸ್ ಕಲಿಸಿರ್ಲ.
ಏಯ್ ಹೋಯ್ ಬರೋ ಹೋಯ್. ಏಯ್ ಮಾಲ್ ಕಲಸಿಗ. ಏಯ್ ನೀ ಏಯ್ ನೀವು ನೀವು ನೀ ಹಾ ಮಾಲ್ ಹಾ
ಹ್ಮ್
ಹಾ
ಚಂತಾನು ಒದ್ರಾಡ್ ಕುಂಡ್ರಬ್ಯಾಡ್ರಿ.
ಹಾ
ಮೊದಲು ಇವನಿಗೆ ತಗೊಂಡ್ ಬಾನು ನೀರ.
ಮೊದಲು ಇವ್ನಿ ತೋ ಆತೇಳ.
ಏಯ್ ಬಾವಾಯ ಮಾ ಮಾಲ್ ಅನೆ ಆಯಮ.
ಹಾ ರೀ, ಇವ್ನಿಗೆ ತಾಕೀತ್ ಮಾಡಿ ಹೋರಿ ಮೇಸ್ತ್ರಿ.
ಏಯ್ ಅನೆ ಹುಣ
ಇವನಿಗೆ ತಾಕೀತ್ ಮಾಡ್ರಿ ಹೋಯ್ತ್ರಿ.
ನಿಮ್ಮ ಏಯ್ ಹಾ ಪಾಗ.
ಆ, ಇರ್ಲಾ ಸುಮ್ ಮಾಡ್ರಿ, ಆ, ಪಟ್ ಪಟ್ ಕಲ್ಸ್ಬಿಡ್ರಿ.
ಹಾ ಮೇಸ್ತ್ರಿ, ಆಯ್ತ್ ಮೇಸ್ತ್ರಿ.
ಏಯ್ ಮೆಹಿ ನಡಿಯಾ.
ನಡ್ರಿ ಹೋಗೋಣ ನಡ್ರಿ. ಏ ಪಟ್ ತಗೊಂಬರ್ರಿ.
ಮಿಸ್ತ್ರಿ ಅದ್ ಬಂದಾರ ಇಲ್ಲಿ ನೋಡು.
ಬಂದಿರ್ತಾರಿ ಮಾಲಕ್ರಿ.
ಅದು ಹೆಂಗ್ ಬರ್ತಾರಪ್ಪ?
ಆ, ನೀನು ಬಂದಿದ್ರಿ, ಇವತ್ತು ಬರ್ತಾರ್ರಿ.
ಅಪ್ಪ ಪಾರ್ಗಳು ಅವನಿದೆ ಇಲ್ಲಿ.
ಅವಲ್ರಿ.
ಇಪ್ಪ ಇವ್ರ ನಾಯಿಗೆ ಮಾಲ್ ಕಲಸ್ಲಿಕತ್ತಾರ. ಏ ತಮ್ಮ, ಯಾವಾಗ ಬರೋದು? ಎಲ್ಲೇನೋ ಅವ ಬಾ ಬಾರ ಆಗ್ಯದ ಟೈಮ್.
ಇಲ್ರಿ, ಅಲ್ಲಿ ಬಾನ್ಕಮ್ ನೋಡ್ಲಿಕತ್ತಾರ, ದಮ್ರಿ ಕರಿತ್ರಿ.
ಕರಿಯ ಎಬ್ಡಿ ಮಿಸ್ತ್ರಿಗೆ.
ಓ ಬಿಡು ಮೇಸ್ತ್ರಿ, ಓ ಮೇಸ್ತ್ರಿ ಬಾತ್ ನೋಡ್ರಿ, ಬರ್ರಿ. ಹೊಂಟಾರ್ರಿ ಅಲ್ಲಿ ಹೊಂಟಾರ್ರಿ.
ಹಾ ಕರಿ ಕರಿ.
ಯಾಕೋ ಯಾಕೆ
ಏನ್ ಮಾಲಕ್ ಬಂದಿರ್ಬೇಕು.
ಇಪ್ಪ ಮಾಲಕ್ ಮನ
ಹ್ಞೂ, ಏನ್ ಇನ್ನ ಕಟ್ಟಿಲ್ಲ ಏನಿಲ್ಲ,
ಮೈ ಹೋಮ.
ಏನ್ ಮಾಡೋದು ಮತ್ತ?
ಏನೋ ಸಂಗತಿ ನಾವು ನೋಡ ಅವ್ರ ಮುಗ್ಸ್ಯಾನ. ಏ ಹೆಂಗ್ ಮಾಡೋ ಅಂದ
ನಡಿ ಬಾ, ಹೋಗ್ರ ನೋಡೋಣ ಬಾ.
ಮಾಲಕ್ ಮೈ ಈಗ ಏನ ಏನ ಸುಳ್ಳು ಹೇಳಿ ಹಾ ಹ್ಞೂ ಹ್ಞೂ
ಬೈತಾನ ಹಂಗ ಮಾಡ. ಹಾ ಹಾ ನಡಿ.
ಮಲಕ ಚಾ ತರ್ಸ್ರಿ.
ಮಕ್ಕಳ ನಿಂಗ್ ಚಾ ಬೇಕು?
ಓ ಚಾಯನ್ ಬ್ಯಾಡ್ರಿ, ಶರ್ಬತ್ ತರಸ್ರಿ, ಬಿಸಿಲ ತಣ್ಣಗಾಗಿ ಹೋತದ್ರಿ.
ಚಾ ಶರ್ಬತ್ ಬೇಕು ನಿಮಗ?
ಬಿಟ್ಟ ನೋಡ್ರಿ.
ಮಕ್ಕಳ ಯಾರ್ ನಂಗ ಚಾ ಶರ್ಬತ್ದಾಗೆ ದೇಣ ಮಾಡ್ಕೂತ್ರಿ. ಕರಿ ನಿಮ್ ಮಾಲಕ್ ಎಲ್ಲನವ ಸೀದಾ ದಂಧ ಮಾಡ್ತೀರಿ ಅನ್ ಮಾಡ್ರಿ, ಇಲ್ಲಿಕಂದ್ರ ಒಯ್ಯತ್ ಎಲ್ಲಾ ತಂದಿದ್ದೇವು, ನೀವು ಕ್ಯಾಂಪ್ ಒಗಿರಿ ಇಲ್ಲಿಕಂದ್ರ ಇಲ್ಲಿ ಇದು.
ಓ ಇಲ್ರಿ, ಮೇಸ್ತ್ರಿ ಹೊಂಟ್ರಿ, ಮೇಸ್ತ್ರಿ ಮಾಡ.
ಅದೇ ಹೆಂಗ್ ಬರ್ತಾನ ನಿಮ್ ಮಿಸ್ತ್ರಿ? ನಾಲ್ಕೈದ್ ದಿನದಾಗ ನೆಂಟಲ್ ತರ್ತಂದಿದಿ, ನಾ ಇಲ್ಲೇ ಇದ್ದಿ ನೆಲ್ದಾಗ.
ಇಲ್ಲಿ ಲೇಬರ್ಗಳು ಸೂಟಿ ಮಾಡೀನಿ ಮಾಲಕ.
ಏಕ್ ಕರ್ಲಿಕತ್ತಿದೇವು, ಒಟ್ಟ ಹೊರಗೆ ಇಲ್ಲ ಅಂದ್ರ ಹೆಂಗ?
ಎಲ್ಲಿ ಅಲ್ಲಿ ಒಳಗ ಲೇಬರ್
ಏ ಮಿಸ್ತ್ರಿ, ನಿಮ್ ಹಿಂಗ್ ಕೆಲ್ಸ ನೋಡಿದ್ರ ನಮ್ ಪುರಾಟ ಆಗಲ್ಲ. ನಿಂದು ನಾವು ಒಯ್ಯತ್ತಿ ಎಲ್ಲಾ ತಂದಿದ್ದೇವು, ನಿಂದು ಏನ್ ಲೆಕ್ಕ ಪಾತ್ರ ಇದ್ರ ಮುಗಿಸ್ಬಿಡು ಏನನ್ನದು. ನಾವ್ ಯಾರಿಗಾರ ಹಚ್ಚಿ ಮಾಡಿಸ್ತೇವು, ನಮ್ಗಿದು ಪುರಾಟ ಆಗಲ್ಲ ಇದು.
ಹಂಗ ಮಾಡಬೇಡ್ರಿ ಮಾಲಕ. ನನ್ನ ಎರಡು ಮೂರು ದಿನ ಸೂಟಿ ಬಿದ್ದೈತಿ, ಈಗ ಒಂದ್ ಎರಡು ದಿನ ಮಾಡಿ ಕೊಡ್ತೀವ್ರಿ. ಓ ಮೆಸ್ಸಿ.
ಹಾ.
ಹಾ.
ಹೆಂಗ ಎಂಟ್ ಇಪ್ಪತ್ ದಿನ ಆಯ್ತು ಇದ್- ಇದಕ್ಕೆ ನಡ್ದ ಏನ.
ಏನ್ ಇಲ್ರಿ, ಮಾಡಿ ಮುಗಿಸಿ ಕೊಡ್ತೀವ್ರಿ.
ಏ ನಮ್ಗೆ ಈಗ ಪುರೋಟ ಆಗಲ್ಲ ಮಿಸ್ತ್ರಿ, ನಾವು ಲೆಕ್ಕಪತ್ರ ನೋಡಿ ನಿಂದ ಏನೇನ ಅದ.
ಓ ಮಾಲಕ್ರ, ಹಂಗ ಮಾಡ್ಬೇಡ್ರಿ. ನಿನ್ನೆ ಹಬ್ಬ ಇತ್ತು, ಹೋಳಿ ಹುಣ್ಣಿತ್ರಿ, ಅದಕ್ಕಲ್ಲಿ ಎರಡ್ ದಿನ ಸೂಟಿ ಐತ್ರಿ.
ಎಂಟು ದಿನ ಸೂಟಿ ಮಾಡಿರ ಗೊತ್ತಲ್ಲ?
ಓ ಇಲ್ರಿ ಮಾಲಕ್ರ.
ಎಂಟು ದಿನ ಮಾಡಿರ
ಎಂಟ ದಿನ ಮಾಡ್ಯಾರಿ ಮಾಲಕ್ರ.
ನೋಡಲಿ, ಎಂಟು ದಿನ ಆತ.
ಸೂಟಿ ಅಲ್ಲಕನ ಎಷ್ಟ್ the ಎಷ್ಟ್ ದಿನ ಆಗ್ಯಾವ್ರಿ. ಒಂದ್ ದಿನ ನಾ ರೇಷ್ಮೆಗ್ ಹೋಗಿದ್ರಿ, ಒಂದ್ ದಿನ ಅಲ್ಲಿ ನಮ್ ಆಯಿದು ಮುತ್ಯ ಸತ್ತಿದ್ರಿ, ಅಲ್ಲಿ ಹೋಗಿದ್ದೇವ್ರಿ ನಾ.
ಹಾ ಹಲೋ.
ಮತ್ ಒಂದ್ ದಿನ ರೀ ಹೋಳಿ ಹುಣ್ಣಿತ್ರಿ, ಅವಾಗ ಕೊಡ್ ಕದಿಲಿಕ್ ಹೋಗಿದೇವ್ರಿ ನಾವ್ರಿ.
ಹಾ ಹಲೋ.
ಕೊಡ್ ಕದ್ದ ಅಲ್ಲಿ ರಾತ್ರಿ ಉರಿ ಹಚ್ಚಿದೇವ್ರಿ. ಉರಿ ಹಚ್ಚಿ ಒಂದ್ ದಿನ ಆಯ್ತ್ರಿ.
ಹಾ
ಏನು ನಿನ್ನೆ ಬಿಟ್ಟು ಮೊನ್ನೆ ಬ- ಬ- ರಂಗ್ ಆಡಿದೇವ್ರಿ, ಹಿಂಗ್ ಹಿಂಗ್ ಪಿಚಕ್ ಪಿಚಕ್ ಅಂತ ಹೇಳ್ರಿ.
ಹಾ.
ಅವಾಗ ಮತ್ ಅವಾಗ ಒಂದ್ ದಿನ ಹೋಯ್ತ್ರಿ, ಅವಾಗ ಮತ್ ಇವತ್ ಬಂದಿದೇವ್ರಿ ದೊಂತಿರಿ.
ಇದು ಮುಗಿದು ಎಂಟ ದಿನ ಆಯ್ತು, ಇನ್ನ ಹಬ್ಬೆ ಮಾಡ್ಲಿಕತ್ತೀರಿ ನೀವು?
ಓ ಇಲ್ರಿ ಮಾಲಕ್, ನಿಮ್ದು ಅಂತ ಹೇಳ್ರಿ. ಎರಡ್ ಮಿಂಟ ಹಿಂಗ್ ಹಿಂಗ್ ಹದಾಗಸ ಹಿಂಗ್ ಸುಕ್ಕ ಹೊಡೆದ್ ಎರಡ್ ಮಿಂಟ ಇಟ್ಟು ಗಾಡಿ ಏರ್ ಸಲಾಪ್ ಹಾಕಿ ನಡಿ ಮನಿಗ್ ಹೋಗ್ಬಿಡ್ತೇವ್ರಿ.
ನಿಮ್ ಮಿಸ್ತ್ರಿಯರೇ ತೊದಲಾನ, ನೀಯರೇ ಬದಲ್ ಮಾತಾಡ್ತಿ ಹೆಂಗೋ?
ನಿಮ್ದ ಎಟ್ ಅಂತೀರಿ, ಎರಡ್ ದಿನದಾಗ ಮುಗಿತದ, ಹೋಲ್ ಬಿಡ್ರಿ, ಅದೇನ್ ತಲ್ಯಾಗ ಹಾಕೋಬೇಡ್ರಿ.
ಹಾ.
ಶರ್ಬತ್ ತರ್ಸ್ರಿ, ಬಿಸಿಲು ಥಂಡ ಆಗಿ ಬಿಡ್ತ್ರಿ ಕೋಲ್ಡ್.
ಏ ಅವ್ರ ಏನ್ ಬರ್ತಾರ ನೋಡು, ಅವ್ರ ಇದಾರ ಥಂಡಾ ಥಂಡಾ ತಂದ್ ಕೊಡು.
ಆಯ್ತ್ರಿ ಮಾಲಕ್ರ.
ತಂದ್ ಕೊಡು ಜರ ಕುಡಿಲಿ. ಮಿಸ್ತ್ರಿ, ಎಂಟ್ ಎಂಟತ್ ದಿನದಾಗ ಮಾಡ್ತೀರಂದ್ರ ಮಾಡ್ರಿ, ಇಲ್ಲಿಕಂದ್ರ ಮತ್ತೊಬ್ರಿಗೆ ಹಚ್ತು ನೋಡೋಣ.
ಏ ಇಲ್ರಿ ಮಾ, ನನ್ನ ನಿಮ್ ಕೊಡ್ತೇವೆ ನಾವು.
ಹಾ, ಅಟ್ ಮಾಡ್ರಿ. ಓ.
ನೀವು ಮಾಡೋ.
ಹ್ಞೂ ಮಾಡನ್ರಿ.
ಮಾಡಿ ನೋಡಿ, ಈಗ ಈಗ ಹೊಟ್ಟೆ ಸುಟ್ಟಿ ಮಾಡಲ್ರಿ.
ಹಾ, ಆಯ್ತ್ ಮಾಡ್ರಿ.
ಹಾ ಮಲ ಒಂದ್ ಐದು ಸಾವಿರ ರೂಪಾಯಿ ಕೊಟ್ಟು ಹೋಗಿ.
ರೊಕ್ಕ ಯಾಕೋ ನಿನ್ ಮ್ಯಾಗ ಅವಲ್ ರೊಕ್ಕ?
ಇಲ್ಲಿ ಲೇಬರ್ ಪಗಾರ ಕೊಡ ರೀ.
ಅವ್ರಿಗೆ
ಹ್ಞೂ ರೀ.
ಅವ್ರಿಗೆ ಎಟ್ ಕೊಡೋದು ಕೊಟ್ಟು ಬಿಡುವಪ್ಪ.
ಎಟ್ ಕೊಡ್ರಿ ಮಾಲಕ್ರ ಅವ್ರಿಗೆ?
ಅವ್ರ ಎಟ್ ಬಿಡ್ತಾರ ಅಟ್ ಕೊಡ್ರಿ, ಕೊಟ್ಟು ಬಿಡು.
ಎಟ್ ಬಿಡ್ತಾರ ಕೊಡ್ರಿ.
ಹಾ.
ಒಂದ್ ಐದು ಸಾವಿರ ಕೊಡ್ರಿ, ಐದು ಸಾವಿರ.
ಇಪ್ಪ ಮತ್ತ ಅಟ್ ಯಾಕೋ, ಸುಮ್ ಥಾಡಿತು.
ಹೇಳಿ ಕೊಡ್ರಿ ಮಲ.
ನಡಿ ನಡಿ ಹೋಗಪ್ಪ, ಹೋಗಾಮ, ಬಿಸಿಲು ಬಾಳ ಆಗ್ಯದ ಅವನು ಇದು.
ನಡ್ರಿ ಹೋಗ ನಡ್ರಿ ಮಾಲಕ್ರ.
ನಡಿ ನಡಿ.
ಏಯ್ ನೋಡಿ, ನೀನು ಮಾಲಕ್ ಹ್ಯಾಂಗ ಮನಿ
ಓ ಬಾಳ್ ಬೈಲಿಕತ್ತಿದ.
ಮತ್ತೆ ಹ್ಯಾಂಗೋ ನೀ ಇಂಥ ದಂಧ ಬಂದ ಈ.
ಏನ್ ಮಾಡದ, ಪಟ್ ಪಟ್ ಮಾಡ್ರಿ. ಮಾಲಕ್ ನೋಡಿದ್ರ ಎಟ್ ಬೈದೋದ.
ಏಯ್ ಬಡ ಒಳ್ಳೆ ಮಾಲ ಮ್ಯಾಗ ನಾವು ಏ.
ಮ್ಯಾಗಾರ ಯಾರ್ ನಡಿ ಮಿಸ್ತ್ರಿ ತರ್ತಾ ಬುಟ್ಟಿ.
ಏಯ್ ನಡಿಯೋ ಮ್ಯಾಗ ನಡಿ.
ಹಾ ಬರ್ರಿ, ಜಲ್ದಿ ತೊಗೊಂಬರ್ರಿ.
ಪರ ಪರ ಮ್ಯಾಗ ಏನ್ ಮ್ಯಾಗ ಹಾ ನೈ ಮ್ಯಾಗ.
ಹಾ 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 ನಡ್ರಿ.